ಓಂ ಶಾಂತಿ. ಮುರಳಿಯ ದಿನಾಂಕ ಒಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಇದು ಪುರುಷೋತ್ತಮ ಸಂಗಮ ಯುಗ, ಕಲ್ಯಾಣಕಾರಿ ಯುಗವಾಗಿದೆ. ಇದರಲ್ಲಿಯೇ ವಿದ್ಯಾಭ್ಯಾಸದಿಂದ ತಾವು ಶ್ರೀಕೃಷ್ಣಪುರಿಗೆ ಮಾಲೀಕರಾಗಬೇಕು. ಪ್ರಶ್ನೆ: ತಂದೆ ಮಾತೆಯರ ಮೇಲೆ ಜ್ಞಾನ ಕಲಶವನ್ನು ಏಕೆ ಇಟ್ಟಿದ್ದಾರೆ? ಯಾವ ಒಂದು ಪದ್ಧತಿ ಭಾರತದಲ್ಲಿಯೇ ನಡೆಯುವುದು? ಉತ್ತರ: ಪವಿತ್ರತೆಯ ರಾಖಿ ಕಟ್ಟಿ ಎಲ್ಲರನ್ನೂ ಪತಿತರಿಂದ ಪಾವನರನ್ನಾಗಿ ಮಾಡಲು ತಂದೆ ಮಾತೆಯರ ಮೇಲೆ ಜ್ಞಾನದ ಕಲಶ ಇಟ್ಟಿದ್ದಾರೆ. ರಕ್ಷಾಬಂಧನವೂ ಸಹ ಭಾರತದಲ್ಲಿಯೇ ನಡೆಯುವಂತಹ ಪದ್ಧತಿ ಹಬ್ಬವಾಗಿದೆ. ಸಹೋದರಿ ಸಹೋದರನಿಗೆ ರಾಖಿ ಕಟ್ಟುತ್ತಾರೆ. ಇದು ಪವಿತ್ರತೆಯ ಗುರುತಾಗಿದೆ. ತಂದೆ ಹೇಳುತ್ತಾರೆ, ಮಕ್ಕಳೇ, ತಾವು ನನ್ನನ್ನು ನೆನಪು ಮಾಡಿದಾಗ ಪಾವನರಾಗಿ ಪಾವನ ಪ್ರಪಂಚಕ್ಕೆ ಮಾಲೀಕರಾಗುತ್ತೀರಾ. ಗೀತೆ: ಭೋಲಾನಾಥ ತಂದೆ ಭಿನ್ನವಾಗಿದ್ದಾರೆ. ಓಂ ಶಾಂತಿ. ಇದಾಗಿದೆ ಭೋಲಾನಾಥನ ಮಹಿಮೆ. ಅದಕ್ಕಾಗಿ ಹೇಳುತ್ತಾರೆ ಕೊಡುವಂತಹವರು ಎಂದು. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಶ್ರೀ ಲಕ್ಷ್ಮೀನಾರಾಯಣರಿಗೆ ಈ ರಾಜ್ಯ ಭಾಗ್ಯವನ್ನು ಯಾರು ಕೊಟ್ಟರು? ಅವಶ್ಯವಾಗಿ ಭಗವಂತನೇ ಕೊಟ್ಟಿದ್ದಾರೆ. ಏಕೆಂದರೆ ಸ್ವರ್ಗದ ಸ್ಥಾಪನೆಯನ್ನಂತೂ ಅವರೇ ಮಾಡುತ್ತಾರೆ. ಸ್ವರ್ಗದ ರಾಜ್ಯ ಭಾಗ್ಯವನ್ನು ಭೋಲಾನಾಥ ತಂದೆ ಹೇಗೆ ಲಕ್ಷ್ಮೀನಾರಾಯಣರಿಗೆ ಕೊಟ್ಟರು, ಹಾಗೆಯೇ ಶ್ರೀಕೃಷ್ಣನಿಗೆ ಕೊಟ್ಟರು. ರಾಧಾಕೃಷ್ಣ ಅಥವಾ ಲಕ್ಷ್ಮೀನಾರಾಯಣ ಮಾತು ಒಂದೇ ಆಗಿದೆ. ಆದರೆ ರಾಜಧಾನಿ ಇಲ್ಲ. ಅವರ ವಿನಃ ಪರಂಪಿತ ಪರಮಾತ್ಮ ಬೇರೆ ಯಾರಿಗೂ ರಾಜ್ಯ ಕೊಡಲು ಸಾಧ್ಯವಿಲ್ಲ. ಅವರ ಜನ್ಮ ಸ್ವರ್ಗದಲ್ಲಿಯೇ ಆಗುವುದು. ಇದನ್ನು ತಾವು ಮಕ್ಕಳೇ ತಿಳಿದುಕೊಂಡಿದ್ದೀರಾ. ತಾವು ಮಕ್ಕಳೇ ಜನ್ಮಾಷ್ಟಮಿ ಎಂದು ತಿಳಿಸುತ್ತೀರಾ. ಶ್ರೀಕೃಷ್ಣನ ಜನ್ಮಾಷ್ಟಮಿ ಇದೆ ಅಂದಾಗ ರಾಧೆಯದು ಇರಬೇಕಲ್ವಾ? ಏಕೆಂದರೆ ಇಬ್ಬರು ಸ್ವರ್ಗದ ವಾಸಿಗಳಾಗಿದ್ದರು. ರಾಧಾಕೃಷ್ಣನಿಗೆ ಸ್ವಯಂವರವಾದ ನಂತರ ಲಕ್ಷ್ಮೀನಾರಾಯಣ ಆಗುತ್ತಾರೆ. ಮುಖ್ಯ ಮಾತಾಗಿದೆ ಅವರಿಗೆ ರಾಜ್ಯ ಯಾರು ಕೊಟ್ಟರು? ಈ ರಾಜಯೋಗವನ್ನು ಯಾವಾಗ ಮತ್ತು ಯಾರು ಕಲಿಸಿದರು? ಸ್ವರ್ಗದಲ್ಲಂತೂ ಕಲಿಸುವುದಿಲ್ಲ. ಸತ್ಯಯುಗದಲ್ಲಿ ಅವರಿರುವುದೇ ಉತ್ತಮ ಪುರುಷರು. ಕಲಿಯುಗದ ನಂತರ ಸತ್ಯಯುಗ ಬರುವುದು ಅಂದಾಗ ಅವಶ್ಯವಾಗಿ ಕಲಿಯುಗದ ಅಂತಿಮದಲ್ಲಿ ರಾಜಯೋಗ ಕಲಿತಿರಬಹುದು. ಮತ್ತೆ ಹೊಸ ಜನ್ಮದಲ್ಲಿ ರಾಜ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಹಳೆಯ ಪ್ರಪಂಚದಿಂದ ಹೊಸ ಪಾವನ ಪ್ರಪಂಚವಾಗುವುದು. ಅವಶ್ಯವಾಗಿ ಪತಿತ ಪಾವನ ತಂದೆಯೇ ಬಂದಿರಬಹುದು.
ಈಗ ಸಂಗಮ ಯುಗದಲ್ಲಿ ಯಾವ ಧರ್ಮವಿದೆ ಇದು ಯಾರಿಗೂ ಗೊತ್ತಿಲ್ಲ. ಹಳೆಯ ಪ್ರಪಂಚ ಮತ್ತು ಹೊಸ ಪ್ರಪಂಚದ ಇದಾಗಿದೆ ಪುರುಷೋತ್ತಮ ಸಂಗಮ ಯುಗ. ಇದರ ಗಾಯನವಿದೆ. ಈ ಲಕ್ಷ್ಮೀನಾರಾಯಣ ಹೊಸ ಪ್ರಪಂಚಕ್ಕೆ ಮಾಲೀಕರು. ಈ ಆತ್ಮರಿಗೆ ಇಂದಿನ ಜನ್ಮದಲ್ಲಿ ಪರಂಪಿತ ಪರಮಾತ್ಮ ರಾಜಯೋಗ ಕಲಿಸಿದ್ದರು. ಆ ಪುರುಷಾರ್ಥದ ಪ್ರಾಲಬ್ಧದಿಂದ ಮತ್ತೆ ಹೊಸ ಜನ್ಮ ಸಿಕ್ಕಿತು. ಇವರ ಹೆಸರೇ ಆಗಿದೆ ಲಕ್ಷ್ಮೀನಾರಾಯಣ. ಈ ಸಮಯದ ಹೆಸರಾಗಿದೆ ಲ ಕಲ್ಯಾಣಕಾರಿ ಪುರುಷೋತ್ತಮ ಸಂಗಮ ಯುಗ. ಲಕ್ಷ್ಮೀನಾರಾಯಣರ ಇಂದಿನ ಜನ್ಮದಲ್ಲಿ ಅಂದರೆ ಬ್ರಾಹ್ಮಣರಾಗಿದ್ದಾಗ ಬಾಬ್ರೂರಿಂದ ಜ್ಞಾನ ತಿಳ್ಕೊಳ್ತಾರೆ. ಈಗ ಏನು ಸಮಯ ನಡೀತಾ ಇದೆ? ಪುರುಷೋತ್ತಮ ಕಲ್ಯಾಣಕಾರಿ ಸಂಗಮ ಯುಗ. ಅವಶ್ಯವಾಗಿ ಅನೇಕ ಜನ್ಮಗಳ ಅಂತಿಮ ಜನ್ಮದಲ್ಲಿಯೇ ಇವರಿಗೆ ರಾಜಯೋಗವನ್ನು ಶಿವತಂದೆ ಕಲಿಸಿದ್ದಾರೆ. ಕಲಿಯುಗದಲ್ಲಿ ಅನೇಕ ಧರ್ಮಗಳಿವೆ. ಸತ್ಯಯುಗದಲ್ಲಿ ಒಂದೇ ದೇವಿ ದೇವತಾ ಧರ್ಮ, ಸಂಗಮದಲ್ಲಿ ಯಾವ ಧರ್ಮವಿದೆ? ಅದರಿಂದ ಈ ಪುರುಷಾರ್ಥ ಮಾಡಿ ರಾಜಯೋಗವನ್ನು ಕಲಿತು ಸತ್ಯಯುಗದಲ್ಲಿ ಪ್ರಾಲಬ್ಧವನ್ನು ಭೋಗಿಸುತ್ತೀರಾ. ತಿಳಿದುಕೊಳ್ಳಲಾಗತ್ತೆ ಸಂಗಮ ಯುಗದಲ್ಲಿ ಬ್ರಹ್ಮರವರ ಮೂಲಕ ಬ್ರಾಹ್ಮಣರ ಜನ್ಮವಾಗುವುದು. ಚಿತ್ರಗಳಲ್ಲಿಯೂ ಬ್ರಹ್ಮರವರ ಮೂಲಕ ಸ್ಥಾಪನೆ ಕೃಷ್ಣಪುರಿಯದೆಂದು ತೋರಿಸಲಾಗಿದೆ. ವಿಷ್ಣು ಅಥವಾ ನಾರಾಯಣಪುರಿ ಅಂತಾದರೂ ಹೇಳಿ, ಮಾತು ಒಂದೇ ಆಗಿದೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವು ಕೃಷ್ಣಪುರಿಗೆ ಮಾಲೀಕರಾಗುತ್ತೇವೆ ಈ ವಿದ್ಯಾಭ್ಯಾಸದಿಂದ ಮತ್ತು ಪಾವನರಾಗುವುದರಿಂದ. ಶಿವಭಗವಾನು ವಾಚ ಇದೆ ಅಲ್ವಾ? ಶ್ರೀಕೃಷ್ಣನ ಆತ್ಮವೇ ಅನೇಕ ಜನ್ಮಗಳ ಅಂತಿಮ ಜನ್ಮದಲ್ಲಿ ಈ ರೀತಿ ಆಗುತ್ತಾರೆ. ಎಂಬತ್ನಾಲ್ಕು ಜನ್ಮ ಪಡ್ಕೊಳ್ತಾರಲ್ವ? ಇವ್ರದ್ದಾಗಿದೆ ಎಂಬತ್ನಾಲ್ಕು ಜನ್ಮ. ಇವ್ರದ್ದೇ ಮತ್ತೆ ಹೆಸರು ಚೇಂಜ್ ಆಗತ್ತೆ ಅಂತಿಮ ಜನ್ಮದಲ್ಲಿ. ಬ್ರಹ್ಮ, ಕೃಷ್ಣನ ಹೆಸರೇ ಆತ್ಮ ಅಂತಿಮದಲ್ಲಿದ್ದಾಗ ಬ್ರಹ್ಮ ಎಂದು ಹೇಳಲಾಗತ್ತೆ. ಇಲ್ಲವೆಂದರೆ ಬ್ರಹ್ಮ ಎಲ್ಲಿಂದ ಬಂದರು? ಈಶ್ವರ ರಚನೆಯನ್ನು ರಚಿಸ್ತಾರೆ. ಬ್ರಹ್ಮ ವಿಷ್ಣು ಶಂಕರ ಎಲ್ಲಿಂದ ಬರ್ತಾರೆ? ಹೇಗೆ ರಚಿಸ್ತಾರೆ? ಏನು ಚೂಮಂತ್ರ ಮಾಡ್ತಾರೆ ಏನೋ ಅವ್ರ ಜನ್ಮ ಆಗ್ಬಿಡತ್ತೆ ಅಂತ ಅವ್ರ ಜನ್ಮ ಮಾಡಿಬಿಡ್ತಾರೆ ಚುಮಂತ್ರದಿಂದ. ಬಾಬ್ರೂರೇ ಅವರ ಹಿಸ್ಟ್ರಿಯನ್ನು ತಿಳಿಸುತ್ತಾರೆ, ದತ್ತು ಮಾಡಿಕೊಳ್ಳುತ್ತಾರೆ, ಹೆಸರು ಚೇಂಜ್ ಮಾಡ್ತಾರೆ. ಬ್ರಹ್ಮ ಎಂಬ ಹೆಸರಿರಲಿಲ್ಲ ಅಲ್ವಾ? ಹೇಳ್ತಾರೆ ಅನೇಕ ಜನ್ಮಗಳ ಅಂತಿಮ ಜನ್ಮದಲ್ಲಿ ಶಿವ ತಂದೆ ಇವರನ್ನು ಆಯ್ಕೆ ಮಾಡಿಕೊಂಡ್ರು ಅಂದಾಗ ಅವಶ್ಯವಾಗಿ ಅವರು ಮೊದಲು ಪತಿತ ಆಗಿದ್ರು ಅಲ್ವಾ? ಬ್ರಹ್ಮ ಎಲ್ಲಿಂದ ಬಂದರು ಯಾರಿಗೂ ಗೊತ್ತಿಲ್ಲ. ಬಹಳ ಜನ್ಮಗಳ ಅಂತಿಮ ಜನ್ಮ ಯಾರ್ದು? ಲಕ್ಷ್ಮೀನಾರಾಯಣರೇ ಬಹಳ ಜನ್ಮ ಪಡ್ಕೊಳ್ತಾರೆ. ನಾಮ ರೂಪ ದೇಶ ಕಾಲ ಎಲ್ಲ ಬದಲಾಗತ್ತೆ. ಶ್ರೀಕೃಷ್ಣನ ಚಿತ್ರದಲ್ಲಿ ಎಂಬತ್ನಾಲ್ಕು ಜನ್ಮಗಳ ಕತೆ ಸ್ಪಷ್ಟವಾಗಿ ಬರೆಯಲಾಗಿದೆ. ಜನ್ಮಾಷ್ಟಮಿಯಲ್ಲಿ ಶ್ರೀಕೃಷ್ಣನ ಚಿತ್ರವೂ ಸಹ ಬಹಳ ವ್ಯಾಪಾರ ಆಗತ್ತೆ. ಏಕೆಂದರೆ ಶ್ರೀಕೃಷ್ಣನ ಮಂದಿರದಲ್ಲಂತೂ ಎಲ್ಲರೂ ಹೋಗ್ತಾರೆ, ರಾಧಾಕೃಷ್ಣನ ಮಂದಿರದಲ್ಲೇ ಹೋಗ್ತಾರೆ. ಶ್ರೀಕೃಷ್ಣನ ಜೊತೆ ಅವಶ್ಯವಾಗಿ ರಾಧೆನೂ ಇರಬೇಕು. ರಾಧಾಕೃಷ್ಣ ರಾಜಕುಮಾರ ರಾಜಕುಮಾರಿಯರೇ ಲಕ್ಷ್ಮೀನಾರಾಯಣ ಮಹಾರಾಜ ಮಹಾರಾಣಿ ಆಗುತ್ತಾರೆ. ಅವರೇ ಎಂಬತ್ನಾಲ್ಕು ಜನ್ಮ ಪಡೆದು ಅಂತಿಮ ಜನ್ಮದಲ್ಲಿ ಬ್ರಹ್ಮ ಸರಸ್ವತಿ ಆಗುತ್ತಾರೆ. ಬಹಳ ಜನ್ಮಗಳ ಅಂತಿಮದಲ್ಲಿ ತಂದೆ ಪ್ರವೇಶ ಮಾಡುತ್ತಾರೆ. ಮತ್ತೆ ಅವರಿಗೆ ಹೇಳಲಾಗತ್ತೆ, ನೀವು ನಿಮ್ಮ ಜನ್ಮಗಳನ್ನು ತಿಳಿದುಕೊಂಡಿರಲಿಲ್ಲ. ಮೊದಲು ತಾವು ಇಂದಿನ ಜನ್ಮದಲ್ಲಿ ಲಕ್ಷ್ಮೀನಾರಾಯಣ ಆಗಿದ್ರಿ. ಈ ಜನ್ಮ ಪಡ್ಕೊಂಡ್ರು. ಮತ್ತೆ ಅವರು ಅರ್ಜುನನ ಹೆಸರು ಹೇಳಿಬಿಟ್ರು. ಅರ್ಜುನನಿಗೆ ರಾಜ್ಯಯೋಗ ಕಲಿಸಿದ್ರು ಭಗವಂತ ಅಂತ ಹೇಳ್ತಾರೆ. ಅರ್ಜುನನನ್ನ ಬೇರೆ ಮಾಡಿಬಿಟ್ರು. ಆದರೆ ಅವರ ಹೆಸರೇನೋ ಅರ್ಜುನ ಇರಲಿಲ್ಲ. ಬ್ರಹ್ಮರವರ ಜೀವನ ಚರಿತ್ರೆ ಬೇಕು ಅಲ್ವಾ? ಆದರೆ ಬ್ರಹ್ಮ ಮತ್ತು ಬ್ರಾಹ್ಮಣರ ವರ್ಣನೆ ಎಲ್ಲಿಯೂ ಇಲ್ಲ. ಈ ಮಾತುಗಳನ್ನು ತಂದೆಯೇ ಕುಳಿತು ತಿಳಿಸುತ್ತಾರೆ. ಎಲ್ಲ ಮಕ್ಕಳು ಕೇಳುತ್ತೀರಾ, ಮತ್ತೆ ನೀವು ಮಕ್ಕಳು ಅನ್ಯರಿಗೆ ತಿಳಿಸುತ್ತೀರಾ. ಕತೆ ಕೇಳಿ ಅನ್ಯರಿಗೆ ಕುಳಿತು ತಿಳಿಸುತ್ತಾರೆ ಅಲ್ವಾ? ತಾವು ಸಹ ಕೇಳ್ತೀರಾ ಮತ್ತು ಹೇಳುತ್ತೀರಾ. ಇದಾಗಿದೆ ಪುರುಷೋತ್ತಮ ಸಂಗಮ ಯುಗ, ಬಹಳ ಚಿಕ್ಕ ಯುಗ, ಎಕ್ಸ್ಟ್ರಾ ಯುಗ. ಪುರುಷೋತ್ತಮ ಮಾಸವೂ ಬರುತ್ತೆ, ಆಗ ಹದಿಮೂರು ಮಾಸಗಳಾಗತ್ತೆ. ಈ ಸಂಗಮ ಯುಗದ ಹಬ್ಬವೇ ಪ್ರತಿ ವರ್ಷವನ್ನು ಆಚರಿಸುತ್ತಾರೆ. ಈ ಪುರುಷೋತ್ತಮ ಸಂಗಮ ಯುಗದ ಬಗ್ಗೆ ಯಾರಿಗೂ ಗೊತ್ತಾಗುವುದಿಲ್ಲ. ಈ ಸಂಗಮ ಯುಗದಲ್ಲಿಯೇ ತಂದೆ ಬಂದು ಪವಿತ್ರರನ್ನಾಗಿ ಮಾಡುವ ಪ್ರತಿಜ್ಞೆ ಮಾಡಿಸುತ್ತಾರೆ. ಪತಿತ ಪ್ರಪಂಚದಿಂದ ಪಾವನ ಪ್ರಪಂಚದ ಸ್ಥಾಪನೆ ಮಾಡುತ್ತಾರೆ. ರಕ್ಷಾಬಂಧನದ ಹಬ್ಬವೂ ಕೂಡ ಭಾರತದಲ್ಲಿ ಆಚರಿಸಲಾಗುವುದು. ಸಹೋದರಿ ಸಹೋದರನಿಗೆ ರಾಖಿ ಕಟ್ಟುತ್ತಾರೆ. ಆದರೆ ಆ ಕುಮಾರಿ ಇದ್ದಾಗ ಪವಿತ್ರವಾಗಿದ್ರು, ಮತ್ತೆ ಅವರು ಅಪವಿತ್ರವಾಗ್ತಾರೆ. ಈಗ ತಂದೆ ತಾವು ಮಾತೆಯರ ಮೇಲೆ ಜ್ಞಾನ ಕಲಶವನ್ನ ಇಟ್ಟಿದ್ದಾರೆ. ಬ್ರಹ್ಮ ಕುಮಾರ ಕುಮಾರಿಯರು ಕುಳಿತು ಪವಿತ್ರತೆಯ ಪ್ರತಿಜ್ಞೆ ಮಾಡಿಸುತ್ತಾ ರಾಖಿ ಕಟ್ಟುತ್ತೀರಾ. ಬಾಬಾ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ತಾವು ಪಾವನರಾಗಿ ಪಾವನ ಪ್ರಪಂಚಕ್ಕೆ ಮಾಲೀಕರಾಗುತ್ತೀರಾ. ಬಾಕಿ ಏನು ರಾಖಿ ಕಟ್ಟಿಕೊಳ್ಳುವ ಅವಶ್ಯಕತೆಯೇ ಇರುವುದಿಲ್ಲ. ಹ್ಮ್ ಬಾಬಾ ಹೇಳ್ತಾರೆ, ಪ್ರತಿಜ್ಞೆ ಮಾಡಿ ತಂದೆಯನ್ನ ನೆನಪು ಮಾಡಿದ್ದೆ ಆದರೆ ರಾಖಿ ಕಟ್ಟಿಕೊಳ್ಳುವ ಅವಶ್ಯಕತೆಯೇ ಇಲ್ಲ. ಇದನ್ನು ತಿಳಿಸಲಾಗತ್ತೆ. ಹೇಗೆ ಸಾಧು ಸನ್ಯಾಸಿಗಳು ದಾನ ಬೇಡ್ತಾರೆ. ಕೆಲವ್ರು ಹೇಳ್ತಾರೆ ಕ್ರೋಧದ ದಾನ ಕೊಡಿ, ಕೆಲವ್ರು ಹೇಳ್ತಾರೆ ಈರುಳ್ಳಿ ಬೆಳ್ಳುಳ್ಳಿ ತಿನ್ನಬೇಡಿ ಎಂದು. ಯಾರು ಸ್ವಯಂ ತಿನ್ನಲ್ಲ ಅವರು ಹೇಳ್ತಾರೆ ನೀವು ತಿನ್ನಬೇಡಿ ಅಂತ, ಅದನ್ನು ದಾನ ಕೇಳ್ತಾರೆ.
ಎಲ್ಲದಕ್ಕಿಂತ ಭಾರೀ ಪ್ರತಿಜ್ಞೆ, ದೊಡ್ಡ ಪ್ರತಿಜ್ಞೆ ಬೇಹದ್ದಿನ ತಂದೆ ಮಾಡಿಸ್ತಾರೆ. ತಾವು ಪಾವನರಾಗಲು ಬಯಸುವುದಾದರೆ ಪತಿತ ಪಾವನ ತಂದೆಯನ್ನು ನೆನಪು ಮಾಡಿ. ದ್ವಾಪರದಿಂದ ಹಿಡಿದು ತಾವು ಪತಿತರಾಗುತ್ತಾ ಬಂದಿದ್ದೀರಾ. ಈಗ ಪೂರ್ತಿ ಪ್ರಪಂಚ ಪಾವನವಾಗಬೇಕು. ಅದಂತೂ ತಂದೆಯೇ ಮಾಡುತ್ತಾರೆ. ಸರ್ವರ ಸದ್ಗತಿದಾತ ಮನುಷ್ಯರಾಗಲು ಸಾಧ್ಯವಿಲ್ಲ. ತಂದೆಯೇ ಪಾವನರಾಗುವ ಪ್ರತಿಜ್ಞೆ ತೆಗೆದುಕೊಳ್ಳುತ್ತಾರೆ. ಅಂದರೆ ನಾವು ಮಕ್ಕಳಿಂದ ಮಾಡಿಸ್ತಾರೆ. ಭಾರತ ಪಾವನ ಸ್ವರ್ಗವಾಗಿತ್ತಲ್ವ? ಪತಿತ ಪಾವನ ಆ ಪರಂಪಿತ ಪರಮಾತ್ಮ ಆಗಿದ್ದಾರೆ. ಶ್ರೀಕೃಷ್ಣನಿಗೆ ಪತಿತ ಪಾವನ ಎಂದು ಹೇಳುವುದಿಲ್ಲ. ಅವರ ಜನ್ಮವಾಗತ್ತೆ, ಅವರಿಗೆ ತಂದೆ ತಾಯಿಯನ್ನು ತೋರಿಸುತ್ತಾರೆ. ಒಬ್ಬ ಶಿವ ಅಷ್ಟೇ ಅಲೌಕಿಕ ಜನ್ಮ ಅವ್ರದಷ್ಟೇ. ಅವರು ಸ್ವಯಂನೇ ತನ್ನ ಪರಿಚಯ ಕೊಡುತ್ತಾರೆ. ನಾನು ಸಾಧಾರಣ ತನುವಿನಲ್ಲಿ ಪ್ರವೇಶ ಮಾಡಿದ್ದೇನೆ. ಶರೀರದ ಆಧಾರ ಅವಶ್ಯವಾಗಿ ಪಡೆಯಬೇಕಾಗುವುದು. ನಾನು ಜ್ಞಾನಸಾಗರ ಪತಿತ ಪಾವನ ರಾಜಯೋಗವನ್ನು ಕಲಿಸುತ್ತಿದ್ದೇನೆ. ತಂದೆಯೇ ಸ್ವರ್ಗದ ರಚಯಿತ ಆಗಿದ್ದಾರೆ ಮತ್ತು ನರಕದ ವಿನಾಶ ಮಾಡಿಸುತ್ತಾರೆ. ಯಾವಾಗ ಸ್ವರ್ಗವಿರುತ್ತೆ ಆಗ ನರಕ ಇರುವುದಿಲ್ಲ. ಈಗ ಪೂರ್ತಿ ರವರವ ನರಕವಾಗಿದೆ. ಬಿಲ್ಕುಲ್ ತಮೋ ಪ್ರಧಾನ ನರಕ ಯಾವಾಗ ಆಗತ್ತೆ ಆಗ ತಂದೆ ಬಂದು ಸತೋ ಪ್ರಧಾನ ಸ್ವರ್ಗ ಮಾಡುತ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಪತಿತರಿಂದ ಹಂಡ್ರೆಡ್ ಪರ್ಸೆಂಟ್ ಪಾವನರನ್ನಾಗಿ ಮಾಡುತ್ತಾರೆ. ಮೊದಲ ಜನ್ಮ ಅವಶ್ಯವಾಗಿ ಸತೋಪ್ರಧಾನವಾಗಿರುವುದೇ ಸಿಗತ್ತೆ. ಮಕ್ಕಳು ವಿಚಾರ ಸಾಗರ ಮಂಥನ ಮಾಡಿ ಭಾಷಣ ಮಾಡಬೇಕು. ತಿಳಿಸುವ ವಿಧಾನ ಅಂತೂ ಪ್ರತಿಯೊಬ್ಬರದು ಬೇರೆ ಬೇರೆ ಇರತ್ತೆ. ಬಾಬರೂರು ಇವತ್ತು ಒಂದು ಮಾತು, ನಾಳೆ ಇನ್ನೊಂದು ಮಾತು, ಈ ರೀತಿ ಮತ್ತೆ ಇನ್ನೊಂದು ಮಾತು ತಿಳಿಸ್ತಾರೆ. ಒಂದೇ ಸಮಾನ ತಿಳಿಸ್ಲಿಕ್ಕಾಗಲ್ಲ. ತಿಳ್ಕೊಳ್ಳಿ, ಟೇಪಿಂದ ಯಾರಾದರೂ ಆ್ಯಕ್ಯುರೇಟಾಗಿ ಕೇಳಬಹುದು, ಆದರೆ ಮತ್ತೆಯೂ ಆ್ಯಕ್ಯುರೇಟಾಗಿ ಹೇಳಲಿಕ್ಕಾಗಲ್ಲ. ವೇ ಅವಶ್ಯವಾಗಿ ವ್ಯತ್ಯಾಸ ಆಗತ್ತೆ. ತಂದೆ ಏನನ್ನ ತಿಳಿಸ್ತಾರೆ ನೀವು ತಿಳ್ಕೊಂಡಿದ್ದೀರಾ, ಡ್ರಾಮಾದಲ್ಲಿ ಎಲ್ಲ ನಿಗದಿಯಾಗಿದೆ. ಅಕ್ಷರದ ನಂತರ ಅಕ್ಷರ ಏನು ಕಲ್ಪದ ಮೊದಲು ತಿಳಿಸಲಾಗಿತ್ತು ಅದನ್ನೇ ಇವತ್ತು ಬಾಬಾ ತಿಳಿಸುತ್ತಾರೆ. ಇದು ರಿಕಾರ್ಡು ತಯಾರಾಗತ್ತೆ. ಭಗವಂತ ಸ್ವಯಂ ಹೇಳುತ್ತಾರೆ, ನಾನು ಏನು ಐದು ಸಾವಿರ ವರ್ಷಗಳಿಗೆ ಮೊದಲು ಅಕ್ಷರದ ನಂತರ ಅಕ್ಷರ ತಿಳಿಸಿದ್ದೆ, ಅದನ್ನೇ ತಿಳಿಸುತ್ತಿದ್ದೇನೆ. ಇದು ಶೂಟ್ ಮಾಡಲಾಗ್ತಾ ಇದೆ ಡ್ರಾಮಾ. ಇದರಲ್ಲಿ ಕಿಂಚಿತ್ತೂ ವ್ಯತ್ಯಾಸವಾಗಲು ಸಾಧ್ಯವಿಲ್ಲ. ಇಷ್ಟು ಚಿಕ್ಕ ಆತ್ಮನಲ್ಲಿ ರಿಕಾರ್ಡ್ ತುಂಬಿದೆ. ಈಗ ಶ್ರೀಕೃಷ್ಣ ಜನ್ಮಾಷ್ಟಮಿ ಯಾವಾಗಾಗಿತ್ತು ಇದನ್ನು ಮಕ್ಕಳು ತಿಳಿದುಕೊಂಡಿದ್ದೀರಾ. ಇಂದಿನಿಂದ ಐದು ಸಾವಿರ ವರ್ಷಗಳಿಗೆ ಮೊದಲು ಸಲ್ ಹೇಳಬಹುದಲ್ವಾ? ಸ್ವಲ್ಪ ದಿನ ಕಡಿಮೆ ಅಂತ ಹೇಳ್ಬೋದು, ಯಾಕೆಂದರೆ ಇವಾಗ ಓದ್ತಾ ಇದ್ದೀರಾ ಅಲ್ವಾ? ಹೊಸ ಪ್ರಪಂಚದ ಸ್ಥಾಪನೆಯಾಗುತ್ತಿದೆ. ಮಕ್ಕಳ ಮನಸ್ಸಿನಲ್ಲಿ ಎಷ್ಟು ಖುಷಿ ಇದೆ. ತಾವು ತಿಳಿದುಕೊಂಡಿದ್ದೀರಾ, ಶ್ರೀಕೃಷ್ಣನ ಆತ್ಮ ಎಂಬತ್ನಾಲ್ಕು ಜನ್ಮಗಳ ಚಕ್ರ ಸುತ್ತಿದೆ. ಈಗ ಪುನಃ ಶ್ರೀಕೃಷ್ಣನ ಹೆಸರು ರೂಪದಲ್ಲಿ ಬರಲಿದೆ. ಚಿತ್ರಗಳಲ್ಲಿ ತೋರಿಸಲಾಗಿದೆ, ಹಳೆಯ ಪ್ರಪಂಚವನ್ನು ಕಾಲಿಂದ ಒದೀತಿದ್ದಾರೆ, ಹೊಸ ಪ್ರಪಂಚವನ್ನು ಕೈಯಲ್ಲಿ ಹಿಡಿದಿದ್ದಾರೆ. ಈಗ ಓದುತ್ತಿದ್ದೀರಾ, ಆದ್ದರಿಂದ ಹೇಳಲಾಗುವುದು ಶ್ರೀಕೃಷ್ಣ ಬರ್ತಾರೆ ಎಂದು, ಬರ್ತಿದ್ದಾರೆ ಅಂತ. ಅವಶ್ಯವಾಗಿ ತಂದೆ ಅನೇಕ ಜನ್ಮಗಳ ಅಂತಿಮದಲ್ಲಿಯೇ ಓದಿಸುತ್ತಾರೆ. ಈ ವಿದ್ಯಾಭ್ಯಾಸ ಪೂರ್ಣವಾದಾಗ ಶ್ರೀಕೃಷ್ಣನ ಜನ್ಮವಾಗುವುದು. ಬಾಕಿ ಸ್ವಲ್ಪ ಸಮಯವಿದೆ ವಿದ್ಯಾಭ್ಯಾಸಕ್ಕೆ. ಅವಶ್ಯವಾಗಿ ಅನೇಕ ಧರ್ಮಗಳ ವಿನಾಶವಾದ ನಂತರ ಶ್ರೀಕೃಷ್ಣನ ಜನ್ಮವಾಗುವುದು. ಅದು ಸಹ ಒಬ್ಬ ಶ್ರೀಕೃಷ್ಣ ಇರುವುದಿಲ್ಲ, ಪೂರ್ತಿ ಕೃಷ್ಣಪುರಿ ಇರತ್ತೆ. ಈ ಬ್ರಾಹ್ಮಣರೇ ಯಾರೆಲ್ಲ ಇದ್ದೀರಾ, ರಾಜಯೋಗವನ್ನು ಕಲಿತು ದೇವತಾ ಪದವಿಯನ್ನು ಪಡೆಯುತ್ತೀರಾ. ದೇವತೆಗಳಾಗುವುದು ಸಹ ಜ್ಞಾನದಿಂದ. ತಂದೆ ಬಂದು ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುತ್ತಾರೆ ವಿದ್ಯಾಭ್ಯಾಸದಿಂದ. ಇದು ಪಾಠಶಾಲೆಯಾಗಿದೆ. ಇದರಲ್ಲಿ ಎಲ್ಲರಿದ್ದಕ್ಕಿಂತ ಜಾಸ್ತಿ ಟೈಮ್ ಇಡ್ಸುತ್ತೆ. ವಿದ್ಯಾಭ್ಯಾಸವಂತೂ ಸಹಜ, ಬಾಕಿ ಯೋಗದಲ್ಲಿ ಪರಿಶ್ರಮವಿದೆ. ತಾವು ಹೇಳಬಹುದು, ಶ್ರೀಕೃಷ್ಣನ ಆತ್ಮ ಈಗ ರಾಜಯೋಗ ಕಲಿಯುತ್ತಿದೆ ಪರಂಪಿತ ಪರಮಾತ್ಮನ ಮೂಲಕ ಎಂದು. ಶಿವತಂದೆ ಬ್ರಹ್ಮರವರ ಮೂಲಕ ನಾವು ಆತ್ಮರಿಗೆ ಓದಿಸುತ್ತಿದ್ದಾರೆ ವಿಷ್ಣುಪುರಿಯ ರಾಜ್ಯವನ್ನು ಕೊಡಲು. ನಾವು ಪ್ರಜಾಪಿತ ಬ್ರಹ್ಮರವರ ಮಕ್ಕಳು ಬ್ರಾಹ್ಮಣ ಬ್ರಾಹ್ಮಣಿಯರಾಗಿದ್ದೇವೆ. ಇದಾಗಿದೆ ಸಂಗಮ ಯುಗ. ಇದು ಬಹಳ ಚಿಕ್ಕದಾಗಿರುವ ಯುಗವಾಗಿದೆ. ಎಲ್ಲದಕ್ಕಿಂತ ಚಿಕ್ಕದಕ್ಕಿಂತ ಚಿಕ್ಕದಿರತ್ತೆ ಅಲ್ವಾ? ಮತ್ತೆ ಅದರಲ್ಲಿ ಬಹಳ ಸುಖ. ಬಾಬಾ ಹೇಳ್ತಾರೆ, ದೊಡ್ಡ ಹೊಟ್ಟೆ, ದೊಡ್ಡ ಅಗಲವಾದ ಬಾಹುಗಳು, ದೊಡ್ಡ ದೊಡ್ಡ ಕಾಲುಗಳು ವಿರಾಟ ರೂಪದಲ್ಲಿ ತೋರಿಸ್ತಾರಲ್ವ? ಆದರೆ ಅದರ ತಿಳುವಳಿಕೆ ಯಾರಿಗೂ ಇಲ್ಲ. ತಾವು ಮಕ್ಕಳು ಎಂಬತ್ನಾಲ್ಕು ಜನ್ಮಗಳ ಚಕ್ರದ ರಹಸ್ಯವನ್ನು ತಿಳಿದುಕೊಂಡಿದ್ದೀರಾ, ಅನ್ಯರಿಗೂ ತಿಳಿಸಬೇಕು. ಶಿವ ಜಯಂತಿಯ ನಂತರ ಶ್ರೀಕೃಷ್ಣ ಜಯಂತಿ. ತಾವು ಮಕ್ಕಳಿಗಾಗಿ ಇದು ಸಂಗಮ ಯುಗವಾಗಿದೆ, ನಿಮಗಾಗಿ ಕಲಿಯುಗ ಪೂರ್ಣವಾಗಿದೆ. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ಈಗ ನಾನು ಬಂದಿದ್ದೇನೆ ನಿಮ್ಮನ್ನು ಶಾಂತಿಧಾಮದಲ್ಲಿ ಕರೆದುಕೊಂಡು ಹೋಗಿ ಸುಖಧಾಮದಲ್ಲಿ ಕಳುಹಿಸಲು. ನೀವು ಸುಖಧಾಮದ ನಿವಾಸಿಗಳಾಗಿದ್ದೀರಿ, ನಂತರ ದುಃಖಧಾಮದಲ್ಲಿ ಬಂದಿದ್ದೀರಾ.
ಕರೆಯುತ್ತಾರೆ, ಬಾಬಾ ಬನ್ನಿ, ಈ ಹಳೆಯ ಪ್ರಪಂಚದಲ್ಲಿ ನಮ್ಮ ದುಃಖ ದೂರ ಮಾಡಿ ಅಂತ ಕರೀತಾರೆ. ನಿಮ್ಮ ಪ್ರಪಂಚ ಅಂತೂ ಇಲ್ಲ. ಈಗ ನೀವೇನು ಮಾಡ್ತಿದ್ದೀರಾ? ಯೋಗ ಬಲದಿಂದ ನಿಮ್ಮ ಪ್ರಪಂಚವನ್ನು ಸ್ಥಾಪನೆ ಮಾಡುತ್ತಿದ್ದೀರಾ. ಹೇಳಲಾಗತ್ತೆ, ಅಹಿಂಸಾ ಪರಮೋ ದೇವಿ ದೇವತಾ ಧರ್ಮ. ನೀವು ಅಹಿಂಸಕರಾಗಬೇಕು, ಕಾಮಕಟಾರಿಯನ್ನು ನಡೆಸಬಾರದು, ಯುದ್ಧ ಜಗಳವೂ ಮಾಡಬಾರದು. ತಂದೆ ಹೇಳುತ್ತಾರೆ, ನಾನು ಪ್ರತಿ ಐದು ಸಾವಿರ ವರ್ಷಗಳ ನಂತರ ಬರುತ್ತೇನೆ, ಲಕ್ಷಾಂತರ ವರ್ಷಗಳ ಮಾತು ಇಲ್ಲ. ತಂದೆ ಹೇಳುತ್ತಾರೆ, ಯಜ್ಞ, ತಪ, ದಾನ, ಪುಣ್ಯ ಅದೆಲ್ಲ ಮಾಡ್ತಾ ತಾವು ಕೆಳಗೆ ಇಳಿಯುತ್ತಾ ಬಂದಿದ್ದೀರಾ. ಜ್ಞಾನದಿಂದಲೇ ಸದ್ಗತಿಯಾಗುವುದು. ಮನುಷ್ಯರಂತೂ ಕುಂಭಕರ್ಣನ ನಿದ್ದೆಯಲ್ಲಿ ಮಲಗಿದ್ದಾರೆ, ಜಾಗೃತ ಆಗುವುದೇ ಇಲ್ಲ. ಆದ್ದರಿಂದ ಬಾಬಾ ಹೇಳುತ್ತಾರೆ, ನಾನು ಕಲ್ಪ ಕಲ್ಪವೂ ಬರುತ್ತೇನೆ. ನನ್ನದು ಸಹ ಡ್ರಾಮಾದಲ್ಲಿ ಪಾತ್ರವಿದೆ. ಪಾತ್ರವಿಲ್ಲದೆ ನಾನು ಸಹ ಏನೂ ಮಾಡಲು ಸಾಧ್ಯವಿಲ್ಲ. ನಾನು ಸಹ ಡ್ರಾಮಾದ ಬಂಧನದಲ್ಲಿ ಬಂಧಿತನಾಗಿದ್ದೇನೆ. ಪೂರ್ತಿ ಟೈಮ್ಗೆ ಅಂದರೆ ಯಾವಾಗ ನನ್ನ ಟೈಮ್ ಇರುತ್ತೆ ಆಗ ಬರ್ತೇನೆ. ಡ್ರಾಮಾ ಪ್ಲ್ಯಾನ್ ಅನುಸಾರವಾಗಿ ನಾನು ನೀವು ಮಕ್ಕಳನ್ನು ವಾಪಸ್ ಕರೆದುಕೊಂಡು ಹೋಗುತ್ತೇನೆ. ಈಗ ನಿಮಗೆ ಹೇಳುತ್ತಿದ್ದೇನೆ ಮನ್ಮನಾಭವ. ಆದರೆ ಇದರ ಅರ್ಥವನ್ನು ಯಾರು ತಿಳಿದುಕೊಂಡಿಲ್ಲ. ತಂದೆ ಹೇಳುತ್ತಾರೆ, ದೇಹದ ಸರ್ವ ಸಂಬಂಧಗಳನ್ನು ಬಿಟ್ಟು ನನ್ನನ್ನು ನೆನಪು ಮಾಡಿದಾಗ ತಾವು ಪಾವನರಾಗುತ್ತೀರಾ. ಮಕ್ಕಳು ಪರಿಶ್ರಮ ಪಡುತ್ತಿರುತ್ತೀರಾ ತಂದೆಯನ್ನು ನೆನಪು ಮಾಡಲು. ಇದಾಗಿದೆ ಈಶ್ವರಿಯ ವಿಶ್ವವಿದ್ಯಾಲಯ. ಪೂರ್ತಿ ವಿಶ್ವಕ್ಕೆ ಸದ್ಗತಿ ಕೊಡುವಂತಹ ಈಶ್ವರಿಯ ವಿಶ್ವವಿದ್ಯಾಲಯ ಮತ್ಯಾವುದೂ ಇಲ್ಲ. ಈಶ್ವರ ತಂದೆ ಸ್ವಯಂ ಬಂದು ಪೂರ್ತಿ ವಿಶ್ವವನ್ನು ಪರಿವರ್ತನೆ ಮಾಡ್ತಾರೆ, ನರಕದಿಂದ ಸ್ವರ್ಗ ಮಾಡುತ್ತಾರೆ. ಅದರಲ್ಲಿ ತಾವು ರಾಜ್ಯ ಮಾಡುತ್ತೀರಾ. ಶಿವನಿಗೆ ಬಬೂಲ್ನಾಥ್ ಎಂದು ಹೇಳುತ್ತಾರೆ, ಏಕೆಂದರೆ ಅವರು ಬಂದು ಕಾಮಕಟಾರಿಯಿಂದ ಬಿಡಿಸಿ ಪಾವನ ಮಾಡುತ್ತಾರೆ. ಭಕ್ತಿ ಮಾರ್ಗದಲ್ಲಂತೂ ಬಹಳ ಶೋ ಇದೆ, ಇಲ್ಲಂತೂ ಶಾಂತಿಯಲ್ಲಿದ್ದು ನೆನಪು ಮಾಡಬೇಕು. ಅವರು ಅನೇಕ ಪ್ರಕಾರದ ಹಠಯೋಗಗಳನ್ನು ಮಾಡುತ್ತಾರೆ. ಅವರದು ನಿವೃತ್ತ ಮಾರ್ಗ, ಅದು ಬೇರೆ. ಅವರು ಬ್ರಹ್ಮತತ್ವವನ್ನು ಒಪ್ಪಿಕೊಳ್ಳುತ್ತಾರೆ, ಭಗವಂತ ಅಂತ ಹೇಳುತ್ತಾರೆ. ಬ್ರಹ್ಮಯೋಗಿಗಳು ತತ್ವಯೋಗಿಗಳಾಗಿರುತ್ತಾರೆ. ಅವರಂತೂ ಆ ಪದ್ಧತಿಯನ್ನು ತಮ್ಮದಾಗಿಸ್ಕೊಂಡಿದ್ದಾರೆ. ವಾಸ್ತವದಲ್ಲಿ ಬ್ರಹ್ಮ ಮಹಾತತ್ವ ಆತ್ಮರಿರುವ ಸ್ಥಾನ, ಅದಕ್ಕೆ ಬ್ರಹ್ಮಾಂಡ ಎಂದು ಹೇಳಲಾಗುವುದು. ಅವರು ಭಗವಂತ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ, ಅದರಲ್ಲಿ ಲೀನವಾಗ್ಬಿಡ್ತೀವಿ ಅಂತ ಹೇಳುತ್ತಾರೆ. ಅಂದರೆ ಆತ್ಮನನ್ನು ವಿನಾಶಿ ಮಾಡಿಬಿಟ್ಟಿದ್ದಾರೆ. ಲೀನ ಆಯಿತು ಅಂದರೆ ಆತ್ಮ ವಿನಾಶಿ ಅಲ್ಲ, ಸೇರೋಗ್ಬಿಡುತ್ತೆ ಅಂದರೆ ವಿನಾಶಿ ಮಾಡಿಬಿಟ್ರು. ಬಾಬಾ ಹೇಳ್ತಾರೆ, ನಾನೇ ಬಂದು ಸರ್ವರ ಸದ್ಗತಿ ಮಾಡುತ್ತೇನೆ. ಶಿವತಂದೆಯೇ ಸರ್ವರ ಸದ್ಗತಿ ಮಾಡುತ್ತಾರೆ.
ಅಂದಾಗ ಅವರು ವಜ್ರದ ಸಮಾನ ಇದ್ದಾರೆ. ನಿಮ್ಮನ್ನು ಗೋಲ್ಡನ್ ಏಜಲ್ಲಿ ಕರೆದುಕೊಂಡು ಹೋಗುತ್ತಾರೆ. ನಿಮ್ಮದು ಇದು ವಜ್ರ ಸಮಾನ ಜನ್ಮವಾಗಿದೆ. ನಂತರ ಸುವರ್ಣ ಪ್ರಪಂಚದಲ್ಲಿ ಹೋಗುತ್ತೀರಾ. ಈ ಜ್ಞಾನ ತಮಗೆ ತಂದೆಯೇ ಬಂದು ಓದಿಸುತ್ತಾರೆ. ಇದರಿಂದ ತಾವು ದೇವತೆಗಳಾಗುತ್ತೀರಾ. ಮತ್ತೆ ಈ ಜ್ಞಾನ ಪ್ರಾಯಲೋಪವಾಗುವುದು. ಈ ಲಕ್ಷ್ಮೀನಾರಾಯಣರಲ್ಲಿಯೂ ರಚಯಿತ ಮತ್ತು ರಚನೆಯ ಜ್ಞಾನ ಇಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಈ ಹಳೆಯ ಪ್ರಪಂಚದಲ್ಲಿ ಇರುತ್ತಾ ಡಬಲ್ ಅಹಿಂಸಕರಾಗಿ ಯೋಗ ಬಲದಿಂದ ತಮ್ಮ ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡಬೇಕು. ತಮ್ಮ ಜೀವನ ವಜ್ರ ಸಮಾನ ಮಾಡಿಕೊಳ್ಳಬೇಕು. ಎರಡನೇ ಪಾಯಿಂಟು, ತಂದೆ ಏನನ್ನು ತಿಳಿಸುತ್ತಾರೆ ಅದರ ಬಗ್ಗೆ ವಿಚಾರ ಸಾಗರ ಮಂಥನ ಮಾಡಿ ಬೇರೆಯವರಿಗೂ ತಿಳಿಸಬೇಕು. ಸದಾ ನಶೆ ಇರಬೇಕು. ಈ ವಿದ್ಯಾಭ್ಯಾಸ ಪೂರ್ಣವಾದಾಗ ನಾವು ಕೃಷ್ಣಪುರಿಯಲ್ಲಿ ಹೋಗುತ್ತೇವೆ. ವರದಾನ, ಅಪವಿತ್ರತೆಯ ಹೆಸರು ಗುರುತನ್ನು ಸಹ ಸಮಾಪ್ತಿ ಮಾಡಿ his holiness ಪವಿತ್ರತೆಯ ಟೈಟಲ್ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಪವಿತ್ರ ಹಂಸಗಳಾಗಿರಿ. ವರದಾನದ ವಿಶ್ಲೇಷಣೆ. ಹೇಗೆ ಹಂಸಗಳು ಎಂದಿಗೂ ಸಹ ಮುಳ್ಳುಗಳನ್ನು ಕಲ್ಲುಗಳನ್ನು ಆಯ್ಕೆ ಮಾಡಿಕೊಳ್ಳೋದಿಲ್ಲ, ಧಾರಣೆ ಮಾಡಿಕೊಳ್ಳೋದಿಲ್ಲ, ರತ್ನಗಳನ್ನೇ ಧಾರಣೆ ಮಾಡಿಕೊಳ್ಳುತ್ತವೆ. ಹಾಗೆಯೇ ಪವಿತ್ರ ಹಂಸಗಳು ಯಾರ ಅವಗುಣಗಳು ಅಂದರೆ ಅರ್ಥ ಕಲ್ಲುಗಳು ಮುಳ್ಳುಗಳನ್ನು ಧಾರಣೆ ಮಾಡಿಕೊಳ್ಳುವುದಿಲ್ಲ. ಅವರು ವ್ಯರ್ಥ ಮತ್ತು ಸಮರ್ಥತೆಯನ್ನು ಬೇರೆ ಮಾಡಿ ವ್ಯರ್ಥವನ್ನು ಬಿಟ್ಟು ಬಿಡುತ್ತಾರೆ, ಸಮರ್ಥವನ್ನು ತಮ್ಮದಾಗಿಸಿಕೊಳ್ಳುತ್ತಾರೆ. ಈ ರೀತಿ ಪವಿತ್ರ ಹಂಸಗಳೇ ಪವಿತ್ರ ಶುದ್ಧ ಆತ್ಮರು. ಅವರ ಆಹಾರ ವ್ಯವಹಾರ ಎಲ್ಲ ಶುದ್ಧವಾಗಿರುತ್ತೆ. ಯಾವಾಗ ಅಶುದ್ಧಿ ಅಂದರೆ ಅರ್ಥ ಅಪವಿತ್ರತೆಯ ಹೆಸರು ಗುರುತು ಸಮಾಪ್ತಿಯಾಗತ್ತೆ, ಆಗ ಭವಿಷ್ಯದಲ್ಲಿ ಪವಿತ್ರತೆಯ ಟೈಟಲ್ ಪ್ರಾಪ್ತವಾಗತ್ತೆ. ಅದಕ್ಕಾಗಿ ಎಂದಿಗೂ ತಪ್ಪಾಗಿಯೂ ಕೂಡ ಅನ್ಯರ ಅವಗುಣಗಳನ್ನು ಧಾರಣೆ ಮಾಡಿಕೊಳ್ಳಬಾರದು. ಸ್ಲೋಗನ್: ಯಾರು ಹಳೆಯ ಸ್ವಭಾವ ಸಂಸ್ಕಾರಗಳ ವಂಶವನ್ನು ಸಹ ತ್ಯಾಗ ಮಾಡುತ್ತಾರೆ ಅವರೇ ಸರ್ವಂಶ ತ್ಯಾಗಿಗಳು.
ಯಾರು ಹಳೆಯ ಸ್ವಭಾವ ಸಂಸ್ಕಾರದ ವಂಶವನ್ನು ಸಹ ತ್ಯಾಗ ಮಾಡುತ್ತಾರೆ ಅವರೇ ಸರ್ವಂಶ ತ್ಯಾಗಿಗಳು. ಅವ್ಯಕ್ತ ಇಶಾರೆ, ಸಹಜ ಯೋಗಿ ಆಗಬೇಕಾದರೆ ಪರಮಾತ್ಮನ ಪ್ರೀತಿಯ ಅನುಭವಿಗಳಾಗಿರಿ. ಯಾವುದೇ ಕಾರ್ಯ ಮಾಡುತ್ತಾ ತಂದೆಯ ನೆನಪಿನಲ್ಲಿ ಲವಲೀನರಾಗಿ ಇರಿ. ಯಾವುದೇ ಮಾತಿನ ವಿಸ್ತಾರದಲ್ಲಿ ಹೋಗಬೇಡಿ. ವಿಸ್ತಾರಕ್ಕೂ ಸಹ ಬಿಂದು ಇಟ್ಟು ಬಿಂದುವಿನಲ್ಲಿ ಸಮಾವೇಶವಾಗಿರಿ. ಬಿಂದುವಾಗಿರಿ, ಬಿಂದು ಇಡಿ. ಆಗ ಸಾರ ವಿಸ್ತಾರ ಪೂರ್ತಿ ಜಾಲ ಸೆಕೆಂಡಿನಲ್ಲಿ ಸಮಾವೇಶವಾಗುವುದು ಮತ್ತು ಸಮಯ ಉಳಿತಾಯವಾಗುವುದು. ಪರಿಶ್ರಮದಿಂದ ಮುಕ್ತರಾಗುವಿರಿ. ಬಿಂದುವಾಗಿ ಬಿಂದುವಿನಲ್ಲಿ ಲವಲೀನರಾಗಿರಿ. ಓಂ ಶಾಂತಿ, ಓಂ ಶಾಂತಿ. ತಾವೆಲ್ಲ ಸಹೋದರ ಸಹೋದರಿಯರಿಗೆ ಸಂಗಮಯುಗದ ವಿಶೇಷ ಹಬ್ಬ ಪಾವನ ಪರ್ವವಾಗಿರುವ ರಕ್ಷಾಬಂಧನದ ಕೋಟಿ ಕೋಟಿ ಶುಭಾಶಯಗಳು, ಶುಭಾಶಯಗಳು. ಓಂ ಶಾಂತಿ.